ಹಲೋ ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಬಜೆಟ್ ಮಂಡನೆಗೆ ಕೌಂಟ್ ಡೌನ್ ಶುರುವಾಗಿದೆ. ಸೊ ತುಂಬಾ ಮಂದಿಗೆ ಅಂದ್ರೆ ತುಂಬಾ ಕ್ಷೇತ್ರದವರಿಗೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಈ ಸಲ Nirmala Sitaraman ಬಜೆಟ್ನಲ್ಲಿ ಯಾರಿಗೆ ಯಾವ ರೀತಿಯಾದಂತಹ ಹೆಲ್ಪ್ಫುಲ್ ಆಗುವಂತಹ ಯೋಜನೆಗಳನ್ನ ಘೋಷಣೆ ಮಾಡ್ತಾರಾ, ಟ್ಯಾಕ್ಸ್ ಬರೆ ಅನ್ನೋದು ಜಾಸ್ತಿ ಆಗುತ್ತಾ, ಈ ಥರ ತುಂಬಾ ಲೆಕ್ಕಾಚಾರಗಳಿದೆ. ಸೊ ಅದ್ರ ಬಗ್ಗೆನೇ ಒಂದಿಷ್ಟು ಇನ್ಫಾರ್ಮೇಶನ್ ಕೊಡೋಣ ಅಂತ ಬಂದಿದ್ದೀನಿ. ನಿಮಗೆ ಗೊತ್ತಾ ಇದೆ, ಬಿಜೆಪಿ ನೇತೃತ್ವದ NDA ಪ್ರಸ್ತುತ ಸರ್ಕಾರದ ಮೊದಲ ಬಜೆಟ್ ಮಂಡನೆಗೆ ಈಗ ಕೌಂಟ್ ಡೌನ್ ಶುರುವಾಗಿರೋದು. ಸೊ ಹಣಕಾಸು ಸಚಿವೆ Nirmala Sitaraman ಅವರು ಈಗಾಗಲೇ ತಯಾರಿ ಕೂಡ ಮಾಡ್ಕೊಂಡಾಗಿದೆ. ದೇಶದ ನಾಗರಿಕರ ಮೇಲೆ ನೇರ ಪರಿಣಾಮ ಬೀರುವಂತಹ ಈ ಬಜೆಟ್ ಆರ್ಥಿಕತೆಗೆ ಉತ್ತೇಜನ ನೀಡುವುದರ ಜೊತೆಗೆ ಸರ್ವರಿಗೂ ಸಲ್ಲುವ ಬಜೆಟ್ ಆಗಿರಬೇಕು ಅಂತ ಎಲ್ಲರೂ ಆಸೆ ಇಟ್ಕೊಂಡಿದ್ದಾರೆ. ಹಾಗಾಗುತ್ತಾ ಇಲ್ವಾ, ಸ್ವಲ್ಪ ದಿನಗಳಲ್ಲಿ ಗೊತ್ತಾಗುತ್ತೆ. ಕೇಂದ್ರ ಹಣಕಾಸು ಸಚಿವೆ Nirmala Sitaraman ಅವರು 2024-25 ಹಣಕಾಸು ವರ್ಷಕ್ಕೆ ಪೂರ್ಣ ಬಜೆಟ್ ಮಂಡನೆ ಮಾಡೋದಕ್ಕೆ ಈಗ ರೆಡಿಯಾಗಿದ್ದಾರೆ. ಸೊ ಇದು ಮೋದಿ ಸರ್ಕಾರ ಸತತ ಮೂರನೇ ಬಾರಿಗೆ ಅಧಿಕಾರಕ್ಕೇರಿದ ನಂತರ ಮಂಡನೆ ಆಗ್ತಾ ಇರೋ ಮೊದಲ ಬಜೆಟ್. ಇದು ಮೈತ್ರಿ ಸರ್ಕಾರವಾಗಿರೋದ್ರಿಂದ ಬಜೆಟ್ ನಿರೀಕ್ಷೆಗಳು ತುಂಬಾನೇ ಜಾಸ್ತಿ ಇದೆ. ರೈತರು, ಕಾರ್ಮಿಕರು, ಮಧ್ಯಮ ವರ್ಗದವರು ಹೆಚ್ಚಿನ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ, ಸಹಜವಾಗಿ ಇರುತ್ತೆ ಇದು. ಸೊ ಇನ್ನು ಉದ್ಯಮ ವಲಯದಲ್ಲೂ ಕೂಡ ಮೂಲಭೂತ ಬದಲಾವಣೆಗಳನ್ನ ಏನಾದ್ರೂ ತರ್ತಾರಾ ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಆರೋಗ್ಯ, ಶಿಕ್ಷಣ, ಮೂಲ ಸೌಕರ್ಯ ಹಾಗೆ ಸೇವಾ ವಲಯಗಳ ಉತ್ತೇಜನಕ್ಕಾಗಿ ತುದಿಗಾಲ್ ಮೇಲೆ ನಿಂತಿವೆ. ಆರ್ಥಿಕ ಬೆಳವಣಿಗೆ ಹಾಗೆ ಸಾಮಾಜಿಕ ಸಮಾನತೆಯನ್ನ ಜಾಸ್ತಿ ಮಾಡೋ ನೀತಿಗಳ ಬಗ್ಗೆ ನಿರೀಕ್ಷೆಗಳು ಕೂಡ ಜಾಸ್ತಿ ಇವೆ. ಸುಸ್ಥಿರ ಪ್ರಗತಿಗೆ ಆಧಾರವಾಗಿರುವಂತಹ ಮೂಲ ಸೌಕರ್ಯ ಅಭಿವೃದ್ಧಿ, ಆರೋಗ್ಯ, ಶಿಕ್ಷಣಕ್ಕೆ ಬಜೆಟ್ನಲ್ಲಿ ಹೆಚ್ಚಿನ ಹಣವನ್ನ ವಿನಿಯೋಗ ಮಾಡ್ತಾರಾ ಇಲ್ವಾ ಅನ್ನೋದನ್ನ ಕಾದು ನೋಡ್ಬೇಕು. ಇನ್ನು ತೆರಿಗೆ ವಿಚಾರಕ್ಕೆ ಬರೋದಾದ್ರೆ, ತೆರಿಗೆಯಲ್ಲಿ ಬಿಗಿ ಬೇಡ, ಸಡಿಲತೆ ಇರ್ಲಿ ಅನ್ನುವಂತಹ ಮಾತು ಕೇಳ್ಬರ್ತಾ ಇದೆ. ಆದಾಯ ತೆರಿಗೆ ದರ ಕಮ್ಮಿ ಮಾಡಿ ರಿಯಾಯಿತಿಗಳನ್ನ ಜಾಸ್ತಿ ಮಾಡಬೇಕು, ಖರ್ಚು ಮಾಡಬಹುದಾದ ಆದಾಯವನ್ನ ಏರಿಕೆ ಮಾಡಬೇಕು, ವೈಯಕ್ತಿಕ ಆದಾಯ ತೆರಿಗೆ ಸ್ಲ್ಯಾಬ್ಗಳನ್ನ ಇನ್ನಷ್ಟು ತರ್ಕಬದ್ಧಗೊಳಿಸಬೇಕು. ಇದರಲ್ಲಿ ಬಿಗಿ ನೀತಿಗಿಂತ ಸಡಿಲತೆ ಜಾಸ್ತಿ ಆದ್ರೆ ಮಧ್ಯಮ ವರ್ಗದಲ್ಲಿ ಖರ್ಚು ಮಾಡುವಂತಹ ಆದಾಯ ಕೂಡ ಜಾಸ್ತಿ ಆಗುತ್ತೆ. ಸೊ ಇದರಲ್ಲಿ ವೈಯಕ್ತಿಕ ಹಿತಾಸಕ್ತಿಗಳು ಮಾತ್ರ ಇರುತ್ತೆ ಅಂತ ಹೇಳ್ಬೋದು. ಒಟ್ಟಾರೆ ಆರ್ಥಿಕ ಬೆಳವಣಿಗೆಯಲ್ಲಿ ಇದರ ಪಾಲು ಕೂಡ ಇರುತ್ತೆ. ಇನ್ನು ಪ್ರಸ್ತುತ 7ನೇ ವೇತನ ಆಯೋಗ ಜಾರಿಯಲ್ಲಿರುವಾಗಲೇ ಅದರ ಅವಧಿಯ ಮಿತಿ ಮುಗಿದಿದೆ. ಇದರ ಜೊತೆಗೆ 8ನೇ ವೇತನ ಆಯೋಗ ರಚನೆಗೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಸೊ ಹೊಸ ವೇತನ ಆಯೋಗ ರಚನೆ ಆದ್ರೆ ನೌಕರರಿಗೆ ಹೆಚ್ಚಿನ ಅನುಕೂಲ ಆಗುತ್ತೆ. ಇದರ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರರಿಗೆ ಸಂತಸದ ಸುದ್ದಿಯೊಂದು ಈಗ ಹೊರಬಿದ್ದಿದೆ. ಹಣಕಾಸು ಸಚಿವೆ Nirmala Sitaraman ಅವರು ಜುಲೈ 23ಕ್ಕೆ ಕೇಂದ್ರ ಬಜೆಟ್ 2024 ಮಂಡನೆ ಮಾಡ್ತಾರೆ. ಆದ್ರೆ ಈ ಬಾರಿಯ ಬಜೆಟ್ನಲ್ಲಿ 8ನೇ ವೇತನ ಆಯೋಗ ರಚನೆ ಬಗ್ಗೆ ಮಹತ್ವದ ಘೋಷಣೆ ಆಗುತ್ತೆ ಅನ್ನೋದ್ರ ಬಗ್ಗೆನೇ ಈಗ ಕುತೂಹಲ ಇರೋದು. 2014ರಲ್ಲಿ ಅಂದಿನ ಮನಮೋಹನ್ ಸಿಂಗ್ ಸರ್ಕಾರ 7ನೇ ವೇತನ ಆಯೋಗವನ್ನ ಸ್ಥಾಪನೆ ಮಾಡಿ ಅದನ್ನ ಜಾರಿಗೆ ತಂದಿತ್ತು. ಆದ್ರೆ ಅದು ನಡೆದು 10 ವರ್ಷಗಳಾಗ್ತಾ ಇರೋದ್ರಿಂದ ಈಗ ಹೊಸದಾಗಿ 8ನೇ ವೇತನ ಆಯೋಗ ರಚನೆ ಮಾಡಬೇಕು ಅಂತ ಕಾರ್ಮಿಕ ಸಂಘಟನೆಗಳು ಆಗ್ರಹಿಸ್ತಾ ಇವೆ. ಸರ್ಕಾರ ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖ ಆಗಿರೋ ಹಾಗೆ ಕಾಣಿಸ್ತಾ ಇದೆ. ಕಾರ್ಮಿಕ ಸಂಘಟನೆಗಳು 8ನೇ ವೇತನ ಆಯೋಗ ರಚನೆ, OPS ಮರುಸ್ಥಾಪನೆ, ಕೋವಿಡ್ ಅವಧಿಯಲ್ಲಿ ಅಮಾನತಾಗಿರುವಂತಹ 18 ತಿಂಗಳ DA ಬಿಡುಗಡೆಯನ್ನ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇವೆ. ಇನ್ನು ಬದಲಾಗ್ತಾ ಇರೋ ಹಣದುಬ್ಬರವನ್ನ ಗಣನೆಗೆ ತೆಗೆದುಕೊಂಡು ನೌಕರರ ವೇತನವನ್ನ ನಿರ್ಧಾರ ಮಾಡೋದಕ್ಕೆ ವೇತನ ಆಯೋಗವನ್ನ ರಚನೆ ಮಾಡಿರೋದು. ಈ ಆದೇಶದಲ್ಲಿ 8ನೇ ವೇತನ ಆಯೋಗ ರಚನೆಗೆ ಬೇಡಿಕೆಗಳು ಜಾಸ್ತಿ ಇವೆ. ಈ ಹಿನ್ನೆಲೆಯಲ್ಲಿ 8ನೇ ಕೇಂದ್ರ ವೇತನ ಆಯೋಗ ರಚನೆ ಬಗ್ಗೆ ಚರ್ಚೆಗಳು ಸಕಾರಾತ್ಮಕವಾಗಿ ಸಾಗ್ತಾ ಇದೆ. ಈ ಬಾರಿಯ ಬಜೆಟ್ನಲ್ಲಿ ಇದರ ಬಗ್ಗೆನೇ ಒಂದು ಮಹತ್ವದ ಘೋಷಣೆ ಆಗುತ್ತೆ ಅನ್ನೋ ನಿರೀಕ್ಷೆ ಸ್ವಲ್ಪ ಜಾಸ್ತಿನೇ ಇದೆ. 8ನೇ ವೇತನ ಆಯೋಗ ಏನಾದ್ರೂ ಜಾರಿಯಾದ್ರೆ ಕೇಂದ್ರ ಸರ್ಕಾರಿ ನೌಕರರ ವೇತನದಲ್ಲೂ ಕೂಡ ಏರಿಕೆ ಕಂಡುಬರುತ್ತೆ. ಇನ್ನು ಈ 8ನೇ ವೇತನ ಆಯೋಗದ ಫಿಟ್ಮೆಂಟ್ ಅಂಶ 3.68ರಷ್ಟು ಇರಬಹುದು ಅಂತ ಕೆಲವು ವರದಿಗಳು ಹೇಳ್ತಾ ಇವೆ. ನೌಕರರ ಕನಿಷ್ಠ ವೇತನ ಈಗಿರೋ 18,000 ರೂಪಾಯಿಂದ 26,000 ರೂಪಾಯಿಗೆ ಏರಿಕೆ ಆಗಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ದೇಶದಲ್ಲಿ ನಿರುದ್ಯೋಗ, ಬಡತನ ಹಾಗೆ ಬೆಲೆ ಏರಿಕೆಯಂತಹ ಅನೇಕ ಸಮಸ್ಯೆಗಳು ಜನಸಾಮಾನ್ಯರನ್ನ ಕಾಡ್ತಾ ಇವೆ. ಈ ಹಿನ್ನೆಲೆಯಲ್ಲಿ ಲೋಕಸಭೆಯಲ್ಲಿ ಮಂಡನೆಯಾಗುವ ಬಜೆಟ್ ಮೇಲಿನ ಎಲ್ಲಾ ಸಮಸ್ಯೆಗಳನ್ನ ನಿಯಂತ್ರಿಸುತ್ತೆ ಅಂತ ಭಾವಿಸಲಾಗಿದೆ. ಮುಂಬರುವ ಯೂನಿಯನ್ ಬಜೆಟ್ 2024-25ಕ್ಕೆ ಭಾರತ ಸ್ವತಃ ರೆಡಿಯಾಗ್ತಾ ಇದ್ದಂತೆ ಸ್ಥಿರವಾದ ಬೆಳವಣಿಗೆಯನ್ನ ಪ್ರಚೋದನೆ ಮಾಡೋ ಮತ್ತು ವಸತಿಯನ್ನ ಹೆಚ್ಚು ಕೈಗೆಟುಕುವಂತೆ ಮಾಡೋ ನೀತಿ ಮಧ್ಯಸ್ಥಿಕೆಗಳಿಗಾಗಿ Real Estate ಮಾರುಕಟ್ಟೆ ನಿರೀಕ್ಷೆಯಿಂದ ತುಂಬಿದೆ. AU real ಎಸ್ಟೇಟ್ನ ನಿರ್ದೇಶಕ ಆಶೀಶ್ ಅಗರ್ವಾಲ್ ಪ್ರಕಾರ ಈ ವಲಯ ಮನೆ ಖರೀದಿದಾರರನ್ನ ಬೆಂಬಲಿಸೋ ಮತ್ತು ವಸತಿ ಮಾರುಕಟ್ಟೆಯನ್ನ ದೊಡ್ಡದಾಗಿ ಬಲಪಡಿಸೋ ಗುರಿಯನ್ನ ಇಟ್ಕೊಂಡಿದೆ. ಸೊ ಈ ಒಂದು ಕಾರ್ಯತಂತ್ರದ ಭಾಗವಾಗಿ ತೆರಿಗೆ ಪ್ರಯೋಜನ ಪ್ರೋತ್ಸಾಹ ಸಿಗುತ್ತಾ ಅನ್ನೋದನ್ನ ಎದುರು ನೋಡ್ತಾ ಇದ್ದಾರೆ. ಇನ್ನು ಸುಸ್ಥಿರ ನಗರ ಅಭಿವೃದ್ಧಿಯನ್ನ ಉತ್ತೇಜಿಸುವ ಮತ್ತೆ ಮೂಲ ಸೌಕರ್ಯವನ್ನ ಸುಧಾರಿಸೋ ನೀತಿಗಳಲ್ಲಿ ತೀವ್ರ ಆಸಕ್ತಿ ಕೂಡ ಇದೆ. ಜೊತೆಗೆ ಹೂಡಿಕೆಗಳನ್ನ ಆಕರ್ಷಿಸುವ ಮತ್ತು ಹೊಸತನಕ್ಕೆ ಚಾಲನೆ ಕೊಡೋ ಉಪಕ್ರಮಗಳು ಮುಂಬರುವ ಬಜೆಟ್ Real Estate ಅಭಿವೃದ್ಧಿಗೆ ಕ್ರಿಯಾತ್ಮಕ ಹಾಗೆ ದೃಢವಾದ ಚೌಕಟ್ಟನ್ನ ರಚನೆ ಮಾಡುತ್ತೆ ಅಂತ ಈ ಉದ್ಯಮ ಹೆಚ್ಚು ಆಶಾಭಾವನೆಯನ್ನ ಇಟ್ಕೊಂಡಿದೆ. ಹೀಗೆ ಈ ಬಾರಿಯ ಬಜೆಟ್ ಬಗ್ಗೆ ಅತಿ ಹೆಚ್ಚು ನಿರೀಕ್ಷೆ ಇದೆ. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಈ ಹಿಂದೆ ಕಳೆದ 2 ಸಲದ ಮೋದಿ ಅವಧಿ ಅಂತ ಅಂದ್ರೆ ಅದು ಕಂಪ್ಲೀಟ್ ಆಗಿ ಬಿಜೆಪಿ ಸರ್ಕಾರ ಹೆಚ್ಚು ಸ್ಥಾನವನ್ನ ಗೆದ್ಕೊಂಡಿತ್ತು, ಬಿಜೆಪಿಗೆ ಅಧಿಕಾರ ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಬಟ್ ಈಗ ಮೈತ್ರಿ ಸರ್ಕಾರ ಆಗಿರೋದ್ರಿಂದ ಬೇರೆ ಬೇರೆ ಪಕ್ಷಗಳ ಒತ್ತಡಗಳು ಕೂಡ ಕೇಳಿಬರಬಹುದು. ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನಮ್ಮ ರಾಜ್ಯಕ್ಕೆ ಇಂತಹ ಕೊಡುಗೆಗಳು ಬೇಕು, ಯೋಜನೆಗಳು ಬೇಕು ಅನ್ನೋ ಒತ್ತಡ ಕೂಡ ಇರ್ಬೋದು. ಇದೆಲ್ಲವನ್ನ ಪರಿಗಣಿಸಿ Nirmala Sitaraman ಯಾವ ರೀತಿ ಬಜೆಟ್ ಮಂಡನೆ ಮಾಡ್ತಾರೆ, ಈ ಒಂದು ಬಜೆಟ್ ಯಾವ ಕ್ಷೇತ್ರಕ್ಕೆ ಹೆಚ್ಚು ಸಹಕಾರಿಯಾಗತ್ತೆ, ಅದರಲ್ಲೂ ತೆರಿಗೆ ವಲಯದಲ್ಲೇ ಹೆಚ್ಚು ನಿರೀಕ್ಷೆಗಳಿರೋದ್ರಿಂದ ಸ್ವಲ್ಪನಾದರೂ ಸಡಿಲ ಮಾಡಬೇಕು ಅನ್ನುವಂತಹ ಒಂದು ಆಶಾಭಾವನೆ ಇದೆ. ಜೊತೆಗೆ ಒಂದು ಬೇಡಿಕೆ ಕೂಡ ಇರೋದು.